ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇದು ಮೊನ್ನೆ ನನ್ನ ತಾಯಿ ಮನೆಯಲ್ಲಿ ಪಿತೃಪಕ್ಷದ ಹಬ್ಬ ಮಾಡಿದರು. ನಮ್ಮ ಮನೇಲೆಲ್ಲ ಸಂಜೆ ಟೈಮ್ ಮಾಡ್ತಾರೆ ಜಾಸ್ತಿ. ನಾನು ಹೋಗೋ ನಾವೆಲ್ಲ ಹೋಗೋ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಐಟಮ್ಸ್ ಫುಲ್ ರೆಡಿ ಆಗಿತ್ತು. ಇದು ಚಿಕನ್ ಚಾಪ್ಸು ಮತ್ತು ಇದು ಬೋಟಿ ಗೊಜ್ಜು ವಿಶಿಲ್ ಹೊಡಿತಾ ಇದೆ. ಮತ್ತು ಇವರು ನಮ್ಮ ಅಕ್ಕ, ಅವರು ನಮ್ಮ ಚಿಕ್ಕಮ್ಮ, ಮತ್ತು ಅವರು ನಮ್ಮಮ್ಮ. ಅವೆಲ್ಲ ಅಡುಗೆ ಐಟಮ್ಸ್ ಅವರು ಮಾಡಿದರು. ಅಲ್ಲಿ ಮಾಡಿ ಮುಗಿಸ್ಕೊಂಡಿದ್ರು. ಇದು ಮಟನ ರೆಡಿ ಆಗಿತ್ತು. ಮಟನ್ ಸಾಂಬಾರು ಕೂಡ ಏನು ಜಾಸ್ತಿ ನಮ್ಮ ನಮ್ಮ ಕಡೆ ನಮ್ಮ ಅಪ್ಪ ಅಮ್ಮ ಮನೆ ಕಡೆ ಎಲ್ಲ ಎಲ್ಲಿ ಮಾಡೋದು ಏನಿದ್ರು ಸಂಜೆ ಟೈಮ್ಸು. ಅನ್ನಕ್ಕೆ ನೀರಿಟ್ಟಿದ್ರು. ಇವನು ನನ್ನ ದೊಡ್ಡ ಮಗ, ಮತ್ತು ಇವನು ನನ್ನ ತಮ್ಮನ ಮಗ. ವಿಶ್ ಮಾಡ್ತಿದ್ದಾನೆ, ಹಾಯ್ ಹೇಳ್ತಿದ್ದಾನೆ ಎಲ್ಲರಿಗೂ.
ಹಾಯ್.
ಮತ್ತು ನಾವು ಮಾಡಿದ್ದು ಹೋಗಿ ಅಂದರೆ ನಾವು ಹೋಗಿ ಮಾಡಿದ್ದು ಇದು ಏನಪ್ಪ ಅಂದರೆ ಶಾವಿಗೆ ಒತ್ತಿದ್ವಿ ನಾವು. ಗುರುವಾರ ಒಂದಷ್ಟು ಜನ ತಿಂತಿರ್ಲಿ, ನಮ್ಮ ಫ್ಯಾಮಿಲೀಲಿ ಒಂದಷ್ಟು ಜನ ಗುರುವಾರ ಚಿಕನ್ ಮಟನ್ ಐಟಮ್ಸ್ ಏನೂ ತಿನ್ನಲ್ಲ. ಹಾಗಾಗಿ ನಾವು ಮಾಡಿದ್ದು ಇದು ಏನಪ್ಪ ಅಂದರೆ ಅಕ್ಕಿ ಶಾವಿಗೆ ಮಾಡಿದ್ವಿ. ಅಕ್ಕಿ ಶಾವಿಗೆ ಮಾಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಇದನ್ನು ಮಾಡಿದ್ದಿರಲಿ, ಮಾಡೋವಾಗ ಇದ್ದಿದ್ದ ಮಜಾ ಅಂತೂ ತುಂಬ ಸೂಪರಾಗಿತ್ತು. ಯಾಕಂದರೆ ನಾವು ಮಾಡೋದು ಸ್ವಲ್ಪ ವೇರಿಯೇಷನ್ ಆಗ್ಬಿಟ್ಟಿತ್ತು ಅದು ಕುದಾಕೋದ್ರಲ್ಲಿ. ಹಂಗಾಗಿ ಇದು ನಾರು ಬರಲಿ ಅಂತ ತಿರುವಿ ತಿರುವಿ ಇಟ್ಕೊಂಡು ಕೂತ್ಕೊಂಡಿದ್ವಿ. ಅದನ್ನು ಮಾಡೋದು ಅದು ಮಾಡಲಿಕ್ಕೆ ಅಂತ ಒಂದು ನಾಲ್ಕೈದು ಜನ ನಿಂತ್ಕೊಂಡಿದ್ರು. ತುಂಬ ಕಾಮಿಡಿ ಇತ್ತು, ತುಂಬ ತಮಾಷೆಯಾಗಿತ್ತು. ಬಟ್ ಈ ಸಲ ಈ ರೀತಿ ಮಾಡಿದ ಶಾವಿಗೆ ನಮ್ಮ ಲೈಫ್ ಟೈಮ್ ಪೂರ್ತಿ ಮೆಮೊರಿಯಬಲ್ ಆಗಿರುತ್ತೆ. ನಾವು ವರ್ಷ ವರ್ಷ ಹಬ್ಬ ಮಾಡುವಾಗೆಲ್ಲ ಇದು ಮೆಮೊರಿಯಬಲ್ ಆಗಿರುತ್ತೆ, ನೆನೆಸ್ಕೊತಾ ಇರ್ತೇವೆ. ಈಗ ಬೀಳುತ್ತೆ ನೋಡಿ ಹಿಟ್ಟಿನ ತಪ್ಪಲೆ, ಸ್ವಲ್ಪ ಕಾಲು ಮಿಸ್ಸಾಗಿ ಜಾರಿ ಹಿಂದೆಗಡೆ ನಮ್ಮ ಹೆಂಡ್ತಿ ಇಟ್ಕೊಂಡಿದ್ರು, ಅದು ಮಿಸ್ಸಾಗಿ ಜಾರ್ತು, ಹಂಗಾಗಿ ತಪ್ಪಲೆ ಬೀಳುತ್ತೆ. ಎಲ್ಲ ನಕ್ಕು ನಕ್ಕು ಅಂತೂ ಸಾಕಾಗೋಗಿತ್ತು ಈ ಹಬ್ಬ ಮುಗಿಸೋ ಅಷ್ಟರಲ್ಲಿ ನಮಗೆ. ಶಾವಿಗೆ ಅಂತೂ ಸಖತ್ ಮೆಮೊರೇಬಲ್ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಮೆಮೊರೇಬಲ್. ಮತ್ತು ನಗೋದಂತೂ ಹೇಳಿದ್ದೆ ಅಲ್ಲ, ಅಷ್ಟು ನಗ್ತಾಯಿದ್ದೋ ನಾವು. ಎಲ್ಲ ಕಾಮಿಡಿಯಾಗಿ ಎಲ್ಲ ನಾವೊಂದು ಹತ್ರ ಸೇರ್ಕೊಂಡ್ವಿ ಅಂದರೆ ನಮ್ಮ ಫ್ಯಾಮಿಲೀಲಿ ಅಷ್ಟು ಕಾಮಿಡಿಯಾಗಿರುತ್ತೆ. ಬಿತ್ತು ನೋಡಿ ಜಾರಿ. ಮತ್ತು ಎತ್ತಿಟ್ಕೊಂಡು ಎಲ್ಲ ಇದು ಮಾಡಿ ರೆಡಿ ಆಯಿತು ಹಂಗೋ ಹಿಂಗೋ. ಮತ್ತು ಇನ್ನೊಂದು ಸಲ ಬೇಯಲಿಕ್ಕಿಟ್ಟು ಆಮೇಲೆ ತೆಗೆದುಬಿಟ್ಟು ಅದನ್ನೇನು ಒತ್ತಲಿಕ್ಕೆ ರೆಡಿ ಮಾಡ್ಕೊಂಡ್ವಿ. ಅದು ಬೆಂದಿಲ್ಲ, ನಾರು ಬಂದಿಲ್ಲ ಅಂದ್ಬಿಟ್ಟು ಜಾಸ್ತಿ ಹೊತ್ತು ತಿರುವಿದ್ದು ನಾವು. ಅಂದರೆ ಎಂದೂ ಈ ಥರ ಆಗಿರಲಿಲ್ಲ, ಬಟ್ ಫಸ್ಟ್ ಟೈಮ್ ಈ ಥರ ನಮ್ಮ ಮಾಡೋದ್ರಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿದ್ದು ಫಸ್ಟ್ ಟೈಮ್. ಎಂದು ಶಾವಿಗೆ ಮಾಡಿದರೆ ಬೇಗನೆ ಆಗ್ತಿತ್ತು, ಚೆನ್ನಾಗಾಗ್ತಿತ್ತು.
ಸಣ್ಣ ಸಣ್ಣ ಮುರಿದಾದ್ರೂ ಪರವಾಗಿಲ್ಲ.
ಪರವಾಗಿಲ್ಲ, ಕಮಲಂತನೂ ಕಾಮಿಡಿ ಮಾಡ್ತತಿ.
ಇದು ಚೆನ್ನಾಗಾಗಿತ್ತು, ಬಟ್ ಒಂದು ಸ್ವಲ್ಪ ನಾರಂಶ ಬಂದಿಲ್ಲ ಅಂದ್ಬಿಟ್ಟು ನಾರು ಬರಲಿ ನಾರು ಬರಲಿ ಅಂದ್ಬಿಟ್ಟು ತಿರ್ಕೊಂಡು ಕೂತಿದ್ವಿ ಅಷ್ಟೇ.
ಹಾ ಅಕ್ಕ, ಬೇಯಿಸ್ಕೊಂಡ್ರೆ
ನೋಡಿ ನನಗೆ
ಅಂತೂ ಇಂತೂ ರೆಡಿ ಆಯಿತು.
ಹಾಂ,
ಈಗ ಒತ್ತೋದು ಬಾಕಿ ಇತ್ತು. ಈಗ ಒತ್ತಲಿಕ್ಕೆ ಮುದ್ದೆ ಕಟ್ಟೋಕೆ ಕೂತ್ಕೊತಾ ಇರೋದು.
ಹಾಕ್ತೀನಿ.
ನಮ್ಮ ಅತ್ತೆಯವರು ಕೂತ್ಕೊತಿದ್ದಾರೆ, ಮತ್ತು ನಮ್ಮ ಅಕ್ಕ ಈ ಕಡೆ ಕೂತ್ಕೊಂಡಿದ್ದಾರೆ, ಅವ್ರು ಹಿಡ್ಕೊಳಕ್ಕೆ ಅಂದ್ಬಿಟ್ಟು.
ಫಸ್ಟು ತಿರುಗು, ನಾನು ಬಂತೇನೆ ನೋಡು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಸ್ಪೆಷಲ್ ಶಾವಿಗೆ ಮಾಡ್ತಾ ಇದೀವಿ.
ಈಗ ಅದನ್ನು ಚೆನ್ನಾಗಿ ನಾದು ಎದುರುಗೋಲು ಹಾಕಿ ಆಮೇಲೆ ನಾದು.
ಓದುತ್ತಿರೋರು
ಇವರು ನಮ್ಮಣ್ಣ ಶಾವಿಗೆ ಒತ್ತಕ್ಕೆ ರೆಡಿಯಾಗಿ ನಿಂತಿದ್ದಾರೆ.
ನಮ್ಮಣ್ಣ. ವಿಡಿಯೋದಲ್ಲಿ ಚೆನ್ನಾಗಿ ಬರ್ಲಿ ಅಂತ. ಅತ್ತೆ, ನಿಂದು ಫೇಸ್ ತೋರಿಸ್ದ?
ಮತ್ತು ಎದುರುಗೋಲು ಹಾಕೊಬೇಕು ಅಂದ್ಬಿಟ್ಟು ಅದಕ್ಕಷ್ಟು ತಮಾಷೆಯಾಗಿ ಮಾತಾಡ್ತಿದ್ವಿ.
ನಮ್ಮನೆಗೆ ಎಲ್ಲ ಫೇಸ್ ತೋರಿಸ್ಬೇಡ ತೋರಿಸ್ಬೇಡ ಅಂತಿದ್ದಾರೆ ಫ್ರೆಂಡ್ಸ್.
ನನ್ನ ತಮ್ಮ ಎಲ್ಲ ಇದ್ದರು, ತುಂಬ ತಮಾಷೆಯಾಗಿತ್ತು.
ನೋಡಿ, ಈ ಶಾವಿಗೆ ಇನ್ನು ಅದ ಬಂತೋ ಇಲ್ವೋ ಗೊತ್ತಿಲ್ಲ, ನಂಗೆ ಯಾಕೋ ಡೌಟ್ ಹೊಡಿತಾ ಐತೆ.
ತುಂಬ ನಗಾಡ್ಕೊಂಡು ಅಂದರೆ ಹೇಳೋಕ್ಕಾಗ್ತಿಲ್ಲ ನನಗೆ, ಅಷ್ಟು ನಗ ಅಂದರೆ ನಗ. ಅಂತೂ ಇಂತೂ ರೆಡಿ ಮಾಡ್ಕೊಂಡಿದ್ವಿ, ಶಾವಿಗೆ ಒತ್ತಿದ್ವಿ.
ಏನು
ಶಾವಿಗೆ ಅಲ್ಲಿ ಅಲ್ಲಿ ಆಲ್ರೆಡಿ ಶಾವಿಗೆದು ಹಾಲು ಏನು ಮಾಡ್ತೀವಿ ಅದು ರೆಡಿ ಆಗಿತ್ತು.
ಆವಾಗಲೇ ಮಾಡಿದ್ದೆ.
ಮುದ್ದೆ ಮಾಡೋದೊಂದಿತ್ತು, ಅದು ಸ್ವಲ್ಪ ಮಾಡೋವಾಗೆ ನಾವು ಹೋಗಿ ಮಾಡಿದ್ದು.
ಹಾ, ವಿಡಿಯೋ ಮಾಡ್ತಾ ಇದ್ದೆ. ಇವರು ನಮ್ಮ ಅಣ್ಣನ ಹೆಂಡತಿ ನೋಡ್ಬಾರು.
ಇವ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ, ಇವ್ರು ನನ್ನ ತಮ್ಮನ ಹೆಂಡ್ತಿ, ಅವರು ನಮ್ಮ ಅತ್ತೆ, ಇವರು ನಮ್ಮ ಚಿಕ್ಕ ಮಾಮನ ಹೆಂಡ್ತಿ, ಅವರು ನಮ್ಮ ಅತ್ತೆ, ಇವನು ನನ್ನ ಚಿಕ್ಕ ಮಗ.
ಇವರು ನನ್ನ ತಮ್ಮನ ಹೆಂಡತಿ, ಇವರು ನಮ್ಮ ಮಾಮನ ದೊಡ್ಡ ಮಾಮನ ಹೆಂಡತಿ, ಇವರು ನಮ್ಮ ಚಿಕ್ಕ ಮಾಮನ ಹೆಂಡತಿ, ಇದು ನಂದು ಚಿಕ್ಕದು ಮಗ.
ಅವನು ನೀರು ಕುಡಿತಾ ಇದ್ದಾನೆ.
ನೀರು ಕುಡಿತಾ ದಗ ಬರ್ತಾರೆ. ಇವೆಲ್ಲ ಡಿಲೀಟ್ ಮಾಡ್ಬಿಡೋದು.
ನಾನೆಲ್ಲ ವೀಡಿಯೋ ಮಾಡ್ತಾಯಿದ್ರು, ಎಲ್ಲ ಆಲ್ಮೋಸ್ಟ್ ನಗ್ತಾಯಿದ್ರು. ಅಂದರೆ ಅದು ಶಾವಿಗೆದೇ ಒಂದು ದೊಡ್ಡ ನಗು ಆಗಿತ್ತು ನಮಗೆ ಎಲ್ಲರಿಗೂ.
ಬೇಕಂದ್ರೆ ಅಷ್ಟೇ ಹಾಕೊಳ್ಳೋದು. ಅತ್ತೇನು ಯಾರು ಬಂತ?
ಜಾಲಿ ರೈಡ್ ಅನ್ನೋ ಜಾಲಿ ರೈಡ್ ಆಚೆ ಹೋಗ್ಬೇಕಂತಾರೆ, ಏನಿಲ್ಲ, ಎಲ್ಲ ಫ್ಯಾಮಿಲಿಯಲ್ಲಿ ತಮಾಷೆಯಾಗಿ ಸೇರ್ಕೊಂಡ್ವಿ ಅಂದರೆ ಒಂದು ಹತ್ರ ಇಷ್ಟು ಜಾಲಿಯಾಗಿರುತ್ತೆ ಅಂದರೆ, ನಿನ್ನ ಯಾವಾಗಲೂ ನಾವು ಒಂದು ಹತ್ರ ಸೇರ್ಕೊಂಡ್ರೆ ಅಷ್ಟು ಮೆಮೊರಿಯಬಲಾಗಿರುತ್ತೆ. ಬರೀ ನಗ್ತಾ ಇರ್ತೀವಿ, ನಗ್ತಾ ಇರ್ತೀವಿ, ನಗ್ತಾ ಇರ್ತೀವಿ. ತಮಾಷೆ ಜಾಸ್ತಿ ಮಾಡ್ಕೊಂಡು ಅವ್ರ ಕಾಲು ಎಳೆಯೋದು, ಇವ್ರ ಕಾಲು ಎಳೆಯೋದು, ಆ ಥರ ಮಾಡ್ಕೊಂಡು ನಗ್ತಾ ಇರ್ತೀವಿ. ಅಂದರೆ ನಮ್ಮ ಥರ ಫ್ಯಾಮಿಲಿಯವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಒಂದು ಹತ್ರ ಸೇರಿಕೊಂಡ್ರೆ, ಒಂದು ಹತ್ರ ಒಂದು ಫ್ಯಾಮಿಲಿ ಎಲ್ಲ ಸೇರಿಕೊಂಡ್ರೆ ನೆಂಟರುಗಳು ಹೆಂಗಿರುತ್ತೆ ಅಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ನನ್ನ ತಾಯಿ ರಿಲೇಷನ್ಸು, ನಮ್ಮ ತಂದೆ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಮತ್ತು ಜಾಸ್ತಿ ಜನಕ್ಕೇನು ಈ ಸಲ ಹೇಳಿರಲಿಲ್ಲ, ಸ್ವಲ್ಪ ಜನಕ್ಕೆ ಹೇಳಿದ್ದಿದ್ದು. ಈ ವರ್ಷದಲ್ಲಿ ಮತ್ತೆ ಜಾತ್ರೆ ಇದೆ ಅಂದ್ಬಿಟ್ಟು ಮಾಡ್ತಾಯಿದ್ರು. ಅಲ್ಲಿ ರೆಡಿ ಆಯಿತು ಒತ್ತಲಿಕ್ಕೆ. ಈಗ ಒತ್ತೋದೊಂದು ಬಾಕಿ, ಒತ್ತಿದ್ರು ಚೆನ್ನಾಗಿ ಬಂದಿತ್ತು. ನಮ್ಮ ಕಡೆ ಈ ಥರ ಮಾಡ್ತಾರೆ ಶಾವಿಗೆ. ಕೆಲವು ಕಡೆ ಕೈಯಲ್ಲೇ ಪ್ರೆಸ್ ಮಾಡ್ತಾರೆ. ಇದು ಶಾವಿಗೆ ಒತ್ತೋದು ಅಂದ್ಬಿಟ್ಟು ನಮ್ಮ ಊರಲ್ಲಿ ಇರೋದು ಅಲ್ಲಿ ಆಲ್ಮೋಸ್ಟ್ ಒಂದೆರಡು ಇದ್ದಾವೆ ಅನಿಸುತ್ತೆ. ನಮ್ಮ ಮನೆ ಕಡೆ ನಮ್ಮ ಆಲ್ಮೋಸ್ಟ್ ನಮ್ಮೂರಲ್ಲಿ ಏನಿದೆ ಇದು ಎಲ್ಲರ ಮನೆಗೆ ಓಡಾಡ್ಕೊಂಬರುತ್ತೆ ಶಾವಿಗೆ ಒತ್ತೋದು. ಎಲ್ಲರ ಮನೇಲಿ ತಗೊಂಡೋಗಿ ತಗೊಂಡೋಗಿ ಇದನ್ನೇ ಒತ್ತುತ್ತಾರೆ, ಅದರಲ್ಲೇ ಒತ್ತೋದು ಜಾಸ್ತಿ. ನನ್ನ ತಮ್ಮನ ಹೆಂಡತಿ ಚೆಕ್ ಮಾಡ್ತಾಯಿದ್ರು ಆಗಿದೆಯಾ ಅಂತ, ಪರವಾಗಿಲ್ಲ ಬಂದಿತ್ತು. ಆಲ್ರೆಡಿ ಒಂದು ನೋಡಿ ಎಷ್ಟು ಚೆನ್ನಾಗಿ ಇದೆ, ನೋಡಲಿಕ್ಕೆ ಚೆನ್ನಾಗಿತ್ತು. ಅದು ಒತ್ತೋದಂತೂ ಇನ್ನೂ ಸೂಪರಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂದರೆ ಸೂಪರಾಗಿತ್ತು. ಮಾಡಿ ಶಾವಿಗೆ ಅಂತೂ ರೆಡಿ ಮಾಡಿದ್ವಿ. ನಮಗೆ ಗುರುವಾರ ಅವತ್ತು ಮಾಡಿದ್ದು. ಗುರುವಾರ ಯಾರ್ಯಾರು ರಾಯರಿಗೆ ಅಂತ ನಾವು ಹರಕೆ ಮಾಡ್ಕೊಂಡು ಬಿಟ್ಕೊಂಡಿದ್ದೀವಿ ಊಟ. ಅವತ್ತು ಏನು ಮಟನ್ ಚಿಕನ್ ಐಟಮ್ಸ್ ಏನು ಮುಟ್ಟಲ್ಲ, ನಾವು ತಿನ್ನಲ್ಲ ಅಂದ್ಬಿಟ್ಟು ಅವರಿಗೆಲ್ಲ ಇದು ಸ್ವೀಟ್ ಐಟಮ್ಸ್ ಮಾಡ್ತಾಯಿದ್ವಿ. ಹೆಂಗೋ ಸಾಕಾಯಿತು, ಕೂತ್ಕೊಂಡೆ ಕೆಳಗಡೆ ನಿಂತು ನಿಂತು ಸಾಕಾಗಿತ್ತು ಅಂದ್ಬಿಟ್ಟು. Thank you friends.